ಕವನದ ಶೀರ್ಷಿಕೆ ವಿಜಯ ಸ್ಮರಣೆ. ಸ್ತಂಭದ ಶಿಖರವದು ತಿರಂಗ, ಅದ ಮೆರೆಸುತ್ತಿಹುದು GanakaRanga. ಸ್ತಂಭದ ಶಿಖರವದು ತಿರಂಗ, ಅದ ಮೆರೆಸುತ್ತಿಹುದು GanakaRanga. ದ್ವಿಶತಕಗಳ ವಿಜಯದ ಸಂಭ್ರಮ ಕಳೆಗಟ್ಟಿದೆ ಕೋರೆಗಾಂವ್ ಭೀಮ. ದ್ವಿಶತಕಗಳ ವಿಜಯದ ಸಂಭ್ರಮ ಕಳೆಗಟ್ಟಿದೆ ಕೋರೆಗಾಂವ್ ಭೀಮ. ಪೇಶ್ವೆ ಪಡೆಗಳ ಪತನ ಮಹಾರ್ ಸೈನ್ಯದ ಜತನ. ಪೇಶ್ವೆ ಪಡೆಗಳ ಪತನ ಮಹಾರ್ ಸೈನ್ಯದ ಜತನ. ಅಳಿಸಿ ವಿರೋಧಿಗಳ ಕ್ರೌರ್ಯ ಬೀಗಿ ಮೆರೆಯುತ್ತಿಹುದು ಶೌರ್ಯ. ಅಳಿಸಿ ವಿರೋಧಿಗಳ ಕ್ರೌರ್ಯ ಬೀಗಿ ಮೆರೆಯುತ್ತಿಹುದು ಶೌರ್ಯ. ಪುಟಿದೆದ್ದಿದೆ ಸ್ವಾಭಿಮಾನ ಸಮಾನತೆ, ಅಳಿಸುತ್ತಿದೆ ಶೋಷಣೆ ಅಸ್ಪೃಶ್ಯತೆ. ಪುಟಿದೆದ್ದಿದೆ ಸ್ವಾಭಿಮಾನ ಸಮಾನತೆ, ಅಳಿಸುತ್ತಿದೆ ಶೋಷಣೆ ಅಸ್ಪೃಶ್ಯತೆ. ಸಲ್ಲಿಸುತ್ತಿಹರು ಹೆಮ್ಮೆಯ ಕೃತಜ್ಞತೆ ಮಡಿದ ಹುತಾತ್ಮರಿಗೆ ಜನತೆ. ಸಲ್ಲಿಸುತ್ತಿಹರು ಹೆಮ್ಮೆಯ ಕೃತಜ್ಞತೆ ಮಡಿದ ಹುತಾತ್ಮರಿಗೆ ಜನತೆ. ಹಲವು ವಿರೋಧಿಗಳ ಶಾಪ ತಲೆ ಎತ್ತಿ ನಿಂತಿದೆ ವಿಜಯ ಸ್ತೂಪ. ಹಲವು ವಿರೋಧಿಗಳ ಶಾಪ ತಲೆ ಎತ್ತಿ ನಿಂತಿದೆ ವಿಜಯ ಸ್ತೂಪ. ಹಾಕುತಿಹರು ಅಭಿಮಾನದ ಧೂಪ, ಈಗ ಹಾಕುತಿಹರು ಅಭಿಮಾನದ ಧೂಪ. ಸ್ಮರಿಸುತ್ತ ಶೋಷಿತರ ಪ್ರತಾಪ, ಸ್ಮರಿಸುತ್ತ ಶೋಷಿತರ ಪ್ರತಾಪ. ಶತಶತಮಾನಗಳ ಮುಖಭಂಗ ತಲೆ ಎತ್ತಿದ ಪ್ರಸಂಗ. ಶತಶತಮಾನಗಳ ಮುಖಭಂಗ ಇದು ತಲೆ ಎತ್ತಿದ ಪ್ರಸಂಗ. ಜಾತಿ ಭೂತದ ಅವನತಿ ಯುಗ ಯುಗಕ್ಕೂ ಬೆಳಗುವುದು ಈ ಸ್ಮರಣೋತ್ಸವದ ಜ್ಯೋತಿ. ಜಾತಿ ಭೂತದ ಅವನತಿ ಯುಗ ಯುಗಕ್ಕೂ ಬೆಳಗುವುದು ಈ ಸ್ಮರಣೋತ್ಸವದ ಜ್ಯೋತಿ. ಯುಗ ಯುಗಕ್ಕೂ ಬೆಳಗುವುದು ಈ ಸ್ಮರಣೋತ್ಸವದ ಜ್ಯೋತಿ. ಧನ್ಯವಾದಗಳು.